ಅಕ್ಷಯ್, ಅಕ್ಷಯ್, ಅಕ್ಷಯ್.
Photo, photo, photo.
ಅಲ್ಲ, ಇನ್ಸ್ಟಾಗ್ರಾಮ್ ಫೇಮಸ್ ಫೋಟೋ ತಗೊಳಕ್ಕೆ ನನ್ನ ಹತ್ರ ಫೋಟೋ ತಗೊಳಲ್ವಾ?
ಸರಿ ಗುರು, ಬೇಗ ಭಾರ ಇದೆ, ನೀವು ಒಳ್ಳೆ ಸಿಕ್ಕರೆ ನಮ್ಮನ್ನ ಕರೆಯಂಗೇ ಇಲ್ಲ.
ಇದೇನ್ ಗುರು, ಎಲ್ಲಿ- ಅದ ಇದು ಎಲ್ಲಿಡ್ಬೇಕು ಅಂತ?
ನೀನು ಸುಮ್ಮನೆ ಇಟ್ಕೋ ಫೋಟೋ.
ಅಲ್ಲ, ಒಂದ್ ನಿಮಿಷ ಇರು. ಒಳ್ಳೆ ಭೀಮನ್ ಕತೆ ಇದ್ದಂಗೆ ಐತಲ್ಲ ಗುರು. ಅಲ್ಲ, ಹಿಂಗೆ ತಗೋಬೇಕು ಫೋಟೋ ಅಷ್ಟೇ, ಕೈಯಲ್ಲಂತೂ ಹಿಡ್ಕೊಳಕ್ಕಾಗಲ್ಲ ಇದನ್ನ. ಹಾ?
ಅದನ್ನ ಯಾರ ಕೈಲೂ ಎತ್ತಕ್ಕಾಗಲ್ಲ, ರಜತ್ ಕೈಲಿ.
ಅಲ್ಲ, ಇದು ಒಳ್ಳೆ ಭೀಮನ್ ಗದೆ ಮಾಡ್ಕೊಂಡ್ ಬಂದಿದೆಯಲ್ಲ ಅಷ್ಟೇ. Thank you so much. ನೋಡು ನೋಡು ಸುನಿ, ಇಟ್ಕೊಳ್ಳ ಬಾರ ಇಲ್ಲಿ, ಇಟ್ಕೊಳ್ಳ ಇಲ್ಲಿ. ಓಕೆ.
ಇನ್ನು ಆಮೇಲೆ ಬ್ರೋ, ಫಸ್ಟು ಆಮೇಲೆ ತಿಂತೀರಿ.
ನಮ್ ಜೊತೆ ಮಾಡಲ್ಲ, ಬರೀ ಸೆಲೆಬ್ರಿಟೀಸ್.
ಆ, ಹಂಗೇನಿಲ್ಲ ಬ್ರೋ, ನಿಮ್ ಜೊತೆ ಮಾಡ್ತೀನಿ. Love you, love you.
ಗಡ್ಡಿ ಆಗ್ಬಿಡೈತೆ. ಚೆನ್ನಾಗಿ ಕೇಕ್ ಮಾಡ್ತೀರ, ಹೆಂಗೋ ಕಟ್ ಮಾಡೋದು ಮನ್ಸು ಬರುತ್ತೆ.
ನಿಮ್ಮ ಇಷ್ಟ, ನಿಮಗೆ ಅದು.
ಖರ್ಚು.
ಅಪ್ಪಾಜಿ ಅಂತ ಫುಲ್ ಜಮ. ಅಪ್ಪಾಜಿ ಲಾಸ್ಟ್ ನನ್ನ ಲಾಸ್ಟ್ ಅಶ್ವಿನಿ ಮೇಡಮ್. ಬ್ರೋ.